ಇವತ್ತು ನಾನು ಮಂಜಣ್ಣನಿಗೆ ಬಹಳ ಕೃತಜ್ಞತೆ ಹೇಳಕ್ ಇಷ್ಟಪಡ್ತೇನೆ. ಸಾಮಾನ್ಯವಾಗಿ ನಾಯಕರುಗಳು ಅವರ ಬರ್ತ್ಡೇನೆ ಆಚರಿಸ್ತಾರೆ, ಇವರು ನನ್ನ ಬರ್ತ್ಡೇನು ಈ ಕಡೆ ಆಚರಿಸ್ತಾ ಇದ್ದಾರೆ. ಧನ್ಯವಾದಗಳು. ನನ್ನ ಸೌಭಾಗ್ಯ, ಈ ಭಾಗದಲ್ಲಿ ನನ್ನ ಒಂದು ಹುಟ್ಟುಹಬ್ಬವನ್ನ ಈ ಪುಟಾಣಿ ಏ ಮಕ್ಕಳು ಮಾತಾಡ್ಬೇಡ್ರು. ಇವತ್ತು ನಿಮಗೆ ನೆರವು ಕೊಡಕ್ಕೆ, ನಿಮಗೆ ಸಹಾಯ ಮಾಡಕ್ಕೆ ಇರ್ತಕ್ಕಂಥ ನಮ್ಮ ಮಂಜಣ್ಣನವರು ಸಾಕಷ್ಟು ಜನರಿಗೆ ದೇವರು ಸಾಕಷ್ಟು ಹಣವನ್ನು ಕೊಡ್ತಾರೆ, ಆದರೆ ಕೆಲವು ಜನರಿಗೆ ಮಾತ್ರ ಮನ್ಸು ಕೊಡ್ತಾರೆ. ಅದು ಮಂಜಣ್ಣ ಹತ್ರ ಇದೆ ಅಂತ ನಾನು ಹೇಳಕ್ ಬಯಸ್ತೇನೆ. ವಿಶಾಲದ ಮನಸ್ಸು, ಬಡವ್ರ ಪರ, ಬಡವ್ರ ಮಕ್ಕಳ ಪರ, ಪೌರ ಕಾರ್ಮಿಕರ ಪರ ಜೊತೆಯಲ್ಲಿ ನಿಂತ್ಕೊಂಡು ಹಗಲು ರಾತ್ರಿ ಕೆಲಸ ಮಾಡ್ತಕ್ಕಂಥ ನಾನು ಗಮನಿಸ್ತಾ ಇದ್ದೇನೆ.